ಜೀವನ ಸಂಗಾತಿ ಅಧ್ಯಾಯ 80. ಅಲೋಕ್ನ ಕ್ಯಾಬಿನಲ್ಲಿ ರಾಜೇಂದ್ರ ಅವರು ಕೂತಿದ್ರು. ಅವರನ್ನು ನೋಡಿದ ವಿಕ್ರಮ್ ಎಲ್ಲ ವಿಷಯ ತಿಳಿದಿದ್ರು ಬೇಕು ಅಂತಾನೆ ಸರ್ ಅಂತ ಕರೆದು, ಬಾ ವಿಕ್ರಮ್ ಒಳಗಡೆ ಅಂತ ಕರೆದ್ರು ರಾಜೇಂದ್ರ ಅವರು. ಸರ್, ಅಲೋಕ್ ಯಾಕೆ ಬಂದಿಲ್ಲ ಅಂತ ಕೇಳಿದ್ದಕ್ಕೆ, ನಿಂಗೆ ತಿಳಿದಿಲ್ವಾ ವಿಕ್ರಮ್, ನಿನ್ನೆ ಮನೇಲಿ ಏನೇನಾಯಿತು ಅಂತ ಅಂತ ಹೇಳಿದವರು ಎಲ್ಲವನ್ನ ವಿವರಿಸಿದ್ರು. ಈ ಆಸ್ತಿಗೆಲ್ಲ ನನ್ನ ಮಗನೇ ವಾರಸ್ದಾರ, ಅವನೇ ದುಡ್ದಿರೋದನ್ನು ಅವನಿಗೆ ಕೊಡೋಕೆ ಹಿಂದೆ ಮುಂದೆ ಮಾಡಿದ್ದಾಳೆ ನೋಡು ಅವಳಮ್ಮ. ನನಗಂತೂ ಸಾಕು ಸಾಕಾಗಿ ಹೋಗಿದೆ. ಬಡೂರ್ ಮನೆಯಿಂದ ತಾನು ಬಂದೋಳು ಅನ್ನೋದನ್ನು ಮರೆತು ಈ ರೀತಿ ಮಾತಾಡ್ತಾ ಇದ್ದಾಳೆ. ಅವನಿಗೆ ಪ್ರೀತಿ ಹೆಚ್ಚಾಗಿದೆ, ಇವಳಿಗೆ ದುಡ್ಡಿನ ಅಹಂಕಾರವೇ ಹೆಚ್ಚಾಗಿದೆ. ಆ ಹುಡುಗಿನ ಮನೆಗೆ ಸೊಸೆಯಾಗಿ ಕರ್ಕೊಂಡು ಬರೋಕೆ ಅವಳ ಅಹಂಕಾರ ಒಪ್ತಿಲ್ಲ ನೋಡು ಅಂತ ಹೇಳಿದ್ರು. ಆದರೆ ಆರುಷಿಗೂ ತನ್ನದೇ ಆದ ಸ್ಟೇಟಸ್ ಇದೆ ಅಂತ ಅವಳಿಗಿನ್ನೂ ಗೊತ್ತಿಲ್ಲ. ಅದನ್ನೇ ತಿಳಿಸಿ ಬಂದಿದ್ದೀನಿ, ಮುಂದೆ ಏನು ಮಾಡ್ತಾಳೆ ನೋಡಬೇಕು ಅಂತ ನಿಟ್ಟುಸಿರು ಬಿಟ್ಟ ರಾಜೇಂದ್ರ ಅವರು ಅಲ್ಲಿದ್ದ ನೀರನ್ನು ಪೂರ್ತಿಯಾಗಿ ಕುಡಿದು ಮುಗಿಸಿದ್ರು. ವಿಕ್ರಮ್, ನಿನ್ನಿಂದ ನಂಗೊಂದು ಸಹಾಯ ಆಗಬೇಕು ಅಂತ ಕೇಳಿದ್ರು ರಾಜೇಂದ್ರ ಅವರು. ಅದೇನು ಅಂತ ಹೇಳಿ ಸರ್, ನನ್ನಿಂದ ಆದರೆ ಖಂಡಿತ ನಾನು ಮಾಡಿಕೊಡ್ತೀನಿ ಅಂದಾಗ, ಏನಿಲ್ಲ, ಈ ಆಫೀಸಿಗೆ ಅಲೋಕ್ ಇನ್ನು ಮುಂದೆ ಬರೋದಿಲ್ಲ ಅಂತಂದಾಗ ನಿನ್ನ ನಡೆ ಏನು ಅಂತ ನಾನು ಊಹಿಸಬಲ್ಲೆ. ಆದರೆ ಆದಷ್ಟು ಬೇಗ ಈ ಕಂಪ್ನಿನ ಬಿಡೋ ನಿರ್ಧಾರ ಮಾಡಬೇಡಪ್ಪ. ನನಗೆ ಈ ಕಂಪನಿ ತಲೆ ಬುಡ ಸರಿಯಾಗಿ ಅರ್ಥ ಆಗೋದಿಲ್ಲ ಅನ್ನೋ ಕಾರಣಕ್ಕೇನೆ ಅಲೋಕ್ ಬಂದ ತಕ್ಷಣ ಎಲ್ಲವನ್ನ ಅವನಿಗೆ ಒಪ್ಪಿಸಿದ್ದು ನಾನು. ಆಗ ಕಂಪ್ನಿ ಮುಳುಗೋ ಸ್ಥಿತಿಯಲ್ಲಿ ಇತ್ತು. ಹಾಗೆ ನೀನು ನನಗೆ ಈಗ ಗುರುವಾಗಿ ಕಂಪ್ನಿಯನ್ನು ಹೇಗೆ ನಿಭಾಯಿಸ್ಕೊಂಡು ಹೋಗಬೇಕು ಅಂತ ಮಾರ್ಗದರ್ಶನವನ್ನು ನೀಡಪ್ಪ, ಅದಾದ ನಂತರ ನಿನ್ನಿಷ್ಟ ಅಂತ ಹೇಳಿದ್ರು. ಮದುವೆಗೆ ರಜೆ ತಗೊಳ್ಳುವಾಗ ಕಂಪ್ನಿಯನ್ನು ಬಿಡಬೇಕು ಅಂತ ಅಂದ್ಕೊಂಡಿದ್ದ ವಿಕ್ರಮ್ಗೆ ರಾಜೇಂದ್ರ ಅವರ ಮಾತುಗಳು ಮನಸ್ಸಿಗೆ ನಾಟಿದ್ವು. ಸರ್, ನೀವು ಹೇಳಿದ್ದು ಕೂಡ ಸರಿಯೇ. ಅಲೋಕ್ ಕಂಪ್ನಿಗೆ ಬರೋದನ್ನು ಬಿಟ್ಟಿದ್ದಾನೆ ಅಂದಾಗ ನಾನು ಕೂಡ ಇಲ್ಲಿರೋದು ಅಷ್ಟು ಸರಿಯಲ್ಲ ಅಂತಾನೆ ಯೋಚನೆ ಮಾಡಿದ್ದೆ. ಆದರೆ ನೀವು ಹೇಳಿದ್ದನ್ನು ಕೇಳಿದ್ರೆ ನನಗೆ ತುಂಬ ಬೇಸರ ಆಗುತ್ತೆ. ಅಮ್ಮ ಮಗನ ಜಗಳದಿಂದ ನೀವು ಸಫರ್ ಪಡೋ ಹಾಗಾಯಿತು. ನೀವೇನು ಯೋಚನೆ ಮಾಡಬೇಡಿ ಸರ್, ನಾನು ಇದನ್ನು ಹ್ಯಾಂಡಲ್ ಮಾಡ್ತೀನಿ. ಹಾಗೆ ಕಂಪ್ನಿಲಿ ನಡೆಯೋ ವಿಚಾರಗಳ ಬಗ್ಗೆ ನನ್ನಿಂದ ಆದಷ್ಟು ಅರ್ಥ ಮಾಡಿಸ್ತೀನಿ. ನಿಮಗೂ ಸಹಾಯ ಮಾಡ್ತಾ ಅವನಿಗೂ ಬೆನ್ನೆಲುಬಾಗಿ ನಾನು ನಿಲ್ಲಲೇಬೇಕು. ಆಗ ನೀವು ನನ್ನನ್ನು ತಡೆಯೋ ಹಾಗಿಲ್ಲ ಅಂತಂದಾಗ, ನಿನ್ನ ಗೆಳೆಯನಿಗೆ ನೀನು ಸಪೋರ್ಟ್ ಮಾಡೋಕ್ಕೆ ನಾನು ಯಾಕಯ್ಯ ನಿನ್ನನ್ನು ತಡೀಲಿ? ನೀನು ನನಗೆ ಕಂಪ್ನಿನ ಹೇಗೆ ನಡೆಸ್ಕೊಂಡು ಹೋಗಬೇಕು ಅನ್ನೋದನ್ನು ಹೇಳ್ಕೊಡು ಸಾಕು ಅಂತ ಹೇಳಿದರು. ವಿಕ್ರಮ್ಗೂ ಸಮಾಧಾನ ಆಯಿತು. ರಾಜೇಂದ್ರ ಅವರಿಗೂ ಮನಸ್ಸಲ್ಲಿ ಕಟ್ಟಿದ್ದ ಗುಡ್ಡದಂತಹ ಭಾರ ಮಂಜಿನಂತೆ ಕರಗ್ತು ಅನ್ನೋ ಸಮಾಧಾನ ಆಗಿತ್ತು. ಅಲೋಕ್ ವಿಕ್ರಮ್ ಹತ್ರ ಫೋನಲ್ಲಿ ಮಾತಾಡಿ ಫ್ರೆಶಪ್ ಆಗಿ ಬಂದೋನು ತನ್ನ ಹೆಂಡತಿ ಏನು ಅಡುಗೆ ಮಾಡಿದಾಳೆ ಅಂತ ನೋಡೋಕೆ ಅಡುಗೆ ಮನೆಗೆ ಬಂದ.
ಅಷ್ಟರಲ್ಲಾಗಲೇ ಆರುಷಿ ಬಿಸಿ ಬಿಸಿಯಾದ ಪುಳಿಯೋಗರೆ ಮೊಸರನ್ನ ರೆಡಿ ಮಾಡಿದ್ಲು. ಅಲೋಕ್ ಬನ್ನಿ ತಿಂಡಿ ಮಾಡೋಣ ಅಂತ ಕರೆದ್ಲು ಆರುಷಿ. ಅವಳನ್ನು ನೋಡಿ ಸಣ್ಣಗೆ ನಕ್ಕೋನು ಇಬ್ಬರು ಒಟ್ಟಿಗೆ ಕೂತ್ಕೊಂಡು ತಿಂಡಿ ಮಾಡ್ತಾಯಿದ್ರು. ಆರುಷಿ, ಆಫೀಸಿಗೆ ಜಾಗ ನೋಡ್ಕೊಂಡು ಬರ್ತೀನಿ ಅಂತ ಹೇಳಿದ ಅಲೋಕ್ ಮಾತಿಗೆ ನಾನು ಬರ್ತಾ ಇದ್ದೆ ಅಂತ ಹೇಳಿದ್ಲು. ಬೇಡಮ್ಮ, ತುಂಬ ಸುತ್ತಾಟ ಆಗತ್ತೆ ನಿನಗೆ, ಅಷ್ಟೆಲ್ಲ ಯಾಕೆ ರಿಸ್ಕ್ ತಗೊಳ್ಳೋದು? ಕನ್ಫರ್ಮ್ ಆದ ನಂತರ ನಿನ್ನನ್ನು ಕರ್ಕೊಂಡು ಹೋಗಿ ಆಫೀಸ್ ತೋರಿಸ್ತೀನಿ, ನಿನ್ಗಲ್ದೆ ಮತ್ತಿನ್ಯಾರಿಗೆ ನಾನು ಆಫೀಸ್ ತೋರಿಸ್ಲಿ ಅಂತ ಹೇಳ್ದ. ಅವಳು ಕೂಡ ಸರಿ ಅಂತ ತಲೆ ಆಡಿಸಿದ್ಲು. ಅಲೋಕ್, ದುಡ್ಡಿನ ವಿಚಾರಕ್ಕೆ ಯಾವುದೇ ರೀತಿ ಕೇಳೋದಕ್ಕೆ ಹಿಂದೇಟು ಹಾಕಬೇಡಿ, ಅದು ಅಲ್ಲದೆ ನಾನು ನನ್ನ ಮನೆಗೆ ಹೋಗಿ ಬರಬೇಕಿತ್ತು ಅಂತ ಹೇಳಿದ್ಲು ಆರುಷಿ. ವಿಕ್ರಮ್ ಮತ್ತು ವಿಭಾ ಮದುವೆ ಮುಗೀಲಿ, ಅದಾದ ನಂತರ ಮುಂದಿನದನ್ನು ನೋಡೋಣ ಅಂತ ಅಂದಾಗಲೇ ಆರುಷಿಯ ಅರಿವಿಗೂ ಬಂದಿದ್ದು ವಿಭಾಳ ಮದುವೆ ಇನ್ನೂ ಒಂದು ವಾರ ಇದೆ ಅಂತ. ಅಲೋಕ್ ತಿಂಡಿ ತಿಂದು ಹೊರಟ ನಂತರ ಆರುಷಿ ವಿಭಾಳಿಗೆ ಕಾಲ್ ಮಾಡಿದ್ಲು. ಏನಮ್ಮ ಮಹಾರಾಣಿ, ನಿನ್ನ ಈ ಫ್ರೆಂಡ್ ಈಗ ನೆನಪಾದ್ಲಾ ಅಂತ ಛೇಡ್ಸಿದ್ಲು ವಿಭಾ. ಹಾಗೇನಿಲ್ಲ ವಿಭಾ, ಹೀಗೆ ಸ್ವಲ್ಪ ಏನೇನೋ ಕೆಲಸಗಳಿತ್ತು, ಹಾಗಾಗಿ ನಾನು ಕೂಡ ಕಾಲ್ ಮಾಡೋಕ್ಕೆ ಆಗಲಿಲ್ಲ ಅಂತ ಹೇಳಿದಾಗ, ಸರಿ ಸರಿ ಅದ್ಬಿಡು, ನಿನ್ನ ಫಸ್ಟ್ ನೈಟ್ ಹೇಗಾಯಿತು ಕೇಳಿದ್ಲು ವಿಭಾ. ಅವಳ ಮಾತಿಗೆ ನಾಚ್ಕೊಂಡ ಆರುಷಿ, ಸುಮ್ಮನಿರೆ ಸಾಕು, ಇನ್ನೊಂದು ವಾರ ಆದಮೇಲೆ ನೀನು ಮದುವೆ ಆಗ್ತೀಯಲ್ಲ, ಆಗ ನಿನಗೂ ಅದರ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಆಗ ಹೇಳ್ತೀನಿ ಅಂತ ಹೇಳಿದ್ಲು ಆರುಷಿ. ಅದು ಸರಿ, ಆಫೀಸಿಗೆ ಯಾಕೆ ಬಂದಿಲ್ಲ ನೀನು ಅಂತ ಕೇಳಿದ ವಿಭಾಳ ಮಾತಿಗೆ ಹೇಳೋ ಬೇಡವೋ ಅಂತ ಅಂದ್ಕೊಂಡ ಆರುಷಿ, ನನ್ನ ಫ್ರೆಂಡ್ ನನ್ನ ಒಳ್ಳೆಯದನ್ನೇ ಬಯಸೋಳು ಅಂತ ಮನಸ್ಸಲ್ಲಿ ಇದ್ದಿದ್ರಿಂದ ವಿಭಾಳಿಗೆ ಆರುಷಿ ಅಲೋಕ್ ಮತ್ತು ಅವರ ತಾಯಿ ನಡುವೆ ನಡೆದ ಮಾತುಕತೆಗಳ ಬಗ್ಗೆ ಹೇಳಿ, ಇನ್ಮುಂದೆ ಅಲೋಕ್ ಆ ಕಂಪ್ನಿಗೆ ಬರೋದಿಲ್ಲ ಅಂತ ಹೇಳಿದಾಗ, ಓಹ್ ಅದಕ್ಕೇನಾ ರಾಜೇಂದ್ರ ಸರ್ ಇವತ್ತು ಬೆಳಗ್ಗೆ ಅಷ್ಟು ಟೆನ್ಷನಲ್ಲಿ ಆಫೀಸಿಗೆ ಬಂದಿದ್ದು ಅಂತ ಕೇಳಿದ್ಲು ವಿಭಾ. ಹೌದು ಕಣೆ, ಅಮ್ಮ ಮಗನ ನಡುವೆ ಪಾಪ ಮಾವ ಸಫರ್ ಪಡೋ ಹಾಗಾಯಿತು ನೋಡು ಅಂತ ಹೇಳಿದ್ಲು. ಸರಿ ಬಿಡು, ಈಗ ಅದೆಲ್ಲ ಬಿಟ್ಟು ನೆಮ್ಮದಿಯಿಂದ ಮನೆಯಲ್ಲಿ ಸ್ವಲ್ಪ ದಿನ ಇರು. ಹೇಗಿದ್ರೂ ಅಲೋಕ್ ಸರ್ ಸ್ಟಾರ್ಟಪ್ ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ ಅಂತೂ ಇದೆ. ಅದರಲ್ಲಿ ಅವರು ಆದಷ್ಟು ಬೇಗ ಸಕ್ಸಸ್ ಕೂಡ ಆಗ್ತಾರೆ. ನೀನೇನು ವರಿ ಮಾಡ್ಕೋಬೇಡ. ನಿಮ್ಮ ಬೆಂಬಲಕ್ಕೆ ನಾನು ಮತ್ತು ವಿಕ್ರಮ್ ಯಾವಾಗಲೂ ಇದ್ದೇ ಇರ್ತೀವಿ ಅಂತ ಹೇಳಿದ್ಲು ವಿಭಾ. ವಿಭಾಳ ಮಾತಿಗೆ ಆರುಷಿಯ ಮನಸ್ಸು ತುಂಬಿ ಬಂತು. ತುಂಬ thanks ಕಣೆ ಅಂತ ಹೇಳಿದ್ಲು. ಅಷ್ಟರಲ್ಲಿ ವಿಭಾ ಇದ್ದಲ್ಲಿಗೆ ವಿಕ್ರಮ್ ಬಂದಿದ್ದ. ಕಾಲಲ್ಲಿ ಇರೋದು ಆರುಷಿ ಅಂತ ತಿಳಿದಿದ್ರಿಂದ ಇವತ್ತು ಬಟ್ಟೆ ತೆಗೆಯೋದಕ್ಕೆ ಹೋಗಬೇಕು ಅನ್ನೋದನ್ನು ಹೇಳಬೇಡ, ಅಲೋಕ್ ಸರ್ಪ್ರೈಸ್ ಕೊಡೋದಕ್ಕೆ ಹೇಳಿದಾನೆ ಅಂತಂದಾಗ ಒಪ್ಪಿದ ವಿಭಾ ಕಾಲ್ ಅನ್ಮ್ಯೂಟ್ ಮಾಡಿದವಳು ಆರುಷಿ ಜೊತೆ ಅದು ಇದು ಅಂತ ಸ್ವಲ್ಪ ಹೊತ್ತು ಮಾತಾಡಿ, ಸರಿ ಕಣೆ ಕೆಲಸ ಇದೆ, ನಾನು ಮತ್ತೆ ಕಾಲ್ ಮಾಡ್ತೀನಿ ಅಂತ ಹೇಳಿ ಕಾಲ್ ಕಟ್ ಮಾಡಿದ್ಲು ವಿಭಾ.
ಅಥರ್ವ ಫ್ರೆಶ್ ಅಪ್ ಆಗಿ ಕೆಳಗಡೆ ಬರೋ ಅಷ್ಟರಲ್ಲಿ ಅನನ್ಯ ಬಿಸಿಬೇಳೆಬಾತ್ ಮಾಡಿದ್ಲು. ಮನೆಯೆಲ್ಲ ಅದರದ್ದೇ ಘಮ ಅನ್ನುವಂತಿತ್ತು ಅಡುಗೆಯ ಪರಿಮಳ. ಒಗ್ಗರಣೆ ಹಾಕ್ತಾ ಇದ್ದವಳ ಹಿಂದಿನಿಂದ ಬಂದು ತಬ್ಬಿದೋನು ಅವಳ ಭುಜದ ಮೇಲೆ ತಲೆ ಇಟ್ಟು, ಏನು ಮೇಡಮ್, ಇತ್ತೀಚೆಗೆ ಅಡುಗೆ ಮನೆ ಹತ್ರ ಕಾನ್ಸಂಟ್ರೇಷನ್ ತುಂಬ ಹೋಗ್ತಾ ಇದೆ. ಈ ಬಡಪಾಯಿ ಮೇಲೂ ಸ್ವಲ್ಪ ಗಮನ ಹರಿಸಿದ್ರೆ ನಮಗೂ ತೃಪ್ತಿ ಆಗುತ್ತೆ ಅಂತ ಅಂದೋನ್ಗೆ ಮೊಣಕೈಯಿಂದ ಹೊಟ್ಟೆಗೆ ತಿವಿದೋಳು, ಸಾಕು ಮಾಡಿ ಅಥರ್ವ, ನೀವು ಈ ರೀತಿ ಕಾಡಿಸೋದನ್ನು ಅಂತ ಗದರಿದ್ಲು. ಅದು ಸರಿ ಅಥರ್ವ, ನನಗೆ ಈಗ ಆಫೀಸ್ ಕೆಲಸ ಕೂಡ ಕಲಿಸ್ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಆ ಕೆಲಸವನ್ನು ಯಾವಾಗಿಂದ ಶುರು ಮಾಡ್ತೀರಾ ಕೇಳಿದ್ಲು ಅನನ್ಯ. ಅನು, ಇದೆಲ್ಲ ಬಿಟ್ಟು ನನ್ನ ಜೊತೆ ಆಫೀಸಿಗೆ ಬರ್ಬೋದಿತ್ತಲ್ಲ, ಅಲ್ಲಿ ಥಿಯರಿ ಜೊತೆಗೆ ಪ್ರಾಕ್ಟಿಕಲ್ ಆಗಿ ಕೂಡ ತೋರಿಸ್ಕೊಡ್ತೀನಿ ಅಂತ ಅವಳ ಸೊಂಟವನ್ನು ಹಿಡಿದು ತನ್ನತ್ತ ಎಳ್ಕೊಂಡ ಅಥರ್ವ. ಅವನ ಕೈಯನ್ನು ಬಿಡಿಸ್ಕೊಂಡು ಸ್ವಲ್ಪ ದೂರ ನಿಂತೋಳು ತೋರು ಬೆರಳನ್ನು ತೋರಿಸ್ತಾ, ಇದೇ ನಾನು ಬೇಡ ಅಂತ ಹೇಳೋದು, ಸುಮ್ಮನೆ ಇದ್ದರೆ ಸರಿ. ಈಗ ಈ ಥರ ಎಲ್ಲ ಕಾಡಿಸ್ತೀರಾ, ಟೆಂಪ್ಟ್ ಆದಾಗ ಇಬ್ಬರು ಮೈಮರೆತು ಹೋಗೋವಾಗ ಇಬ್ಬರಲ್ಲಿ ಯಾರಾದರೂ ಒಬ್ಬರು ವಾಸ್ತವಕ್ಕೆ ತಿರುಗಿ ನಾನೇನು ಮಾಡ್ತಾ ಇದ್ದೀನಿ ಅನ್ನೋ ಅರಿವು ನಮಗೆ ಆದಾಗ ಇಬ್ಬರಿಗೂ ಬೇಸರ ಆಗುತ್ತೆ. ಅದಕ್ಕೆ ಸ್ವಲ್ಪ ದಿನ ದೂರದಿಂದನೇ ಮಾತಾಡಿಸಿ ಅಂತ ಹುಸಿಯಾಗಿ ಗದರಿದ್ಲು ಅನನ್ಯ. ಅವಳ ಮುದ್ದು ಗದರುವಿಕೆಗೆ ಅಥರ್ವನಿಗೆ ಅವಳ ಮೇಲೆ ಮುದ್ದುಕ್ಕಿ ಬರ್ತಿತ್ತು. ಇನ್ನೆಷ್ಟು ದಿನ, ಇನ್ನೊಂದು ವಾರ ತಾನೇ, ಅಷ್ಟರಲ್ಲಿ ನೀನಾಗಲೇ ನನ್ನ ಹೆಂಡತಿಯಾಗಿರ್ತೀಯ ಅಂತ ಮನಸ್ಸಲ್ಲಿ ಅಂದ್ಕೊಂಡೋನು, ಆಯಿತು ಮೇಡಮ್, ನಿಮ್ಮ ಮಾತನ್ನು ಶಿರಸಾವಹಿಸಿ ಪಾಲಿಸ್ತೀನಿ ಅಂತ ನಾಟಕೀಯವಾಗಿ ಹೇಳ್ದೋನು ಅವಳನ್ನು ತನ್ನತ್ತ ಎಳ್ಕೊಂಡು ಬಾಕಿಯಾಗಿದ್ದ ಕೆಲಸಗಳನ್ನು ಇಬ್ಬರು ಸೇರಿ ಒಟ್ಟಿಗೆ ಮಾಡಿ ಬಿಸಿಬೇಳೆ ಬಾತನ್ನು ತಿಂದು ಮುಗಿಸಿದ್ರು. ಅನನ್ಯ, ನಿನಗೆ ಒಂದು ಫೈಲ್ ಕೊಡ್ತೀನಿ, ಇದನ್ನು ಇವತ್ತು ಪೂರ್ತಿ ಕೂತ್ಕೊಂಡು ಓದು. ಇದರಿಂದ ನಿನಗೆ ಏನಾದರೂ ಅರ್ಥ ಆಯಿತಾ ಅನ್ನೋದನ್ನು ನನಗೆ ಪಾಯಿಂಟ್ ಮಾಡಿ ಹೇಳು. ಇಲ್ಲದೇ ಇದ್ದರೆ ಫೈಲನ್ನು ಹೇಗೆ ನೋಡೋದು, ಯಾವುದನ್ನು ಸ್ಟಡಿ ಮಾಡಬೇಕು, ಹೇಗೆ ನೋಟ್ ಮಾಡ್ಕೋಬೇಕು ಅಂತ ಬಂದು ಹೇಳ್ಕೊಡ್ತೀನಿ ಅಂದಾಗ ಖುಷಿಯಿಂದ ಆಯಿತು ಅಂತ ಒಪ್ಕೊಂಡ್ಲು ಅನನ್ಯ. ಯಾವುದೋ ಆಫೀಸಿನ ಮುಂದೆ ಅಲೋಕ್ ಬಂದು ನಿಂತಿದ್ದ. ಅಲ್ಲಿ ತನಗೆ ಬೇಕಾದ ಹಾಗೆ ಆಫೀಸ್ ಮಾಡೋಕ್ಕೆ ಸೂಕ್ತ ಜಾಗ ಸಿಕ್ತು ಅಂತ ಅಂದ್ಕೊಂಡ. ಅದರ ಕಾಂಟ್ಯಾಕ್ಟ್ ನಂಬರ್ ನೋಡಿದೋನು ಮೊಬೈಲಲ್ಲಿ ಡಯಲ್ ಮಾಡ್ತಾ ಇದ್ದಾಗ ಅಥರ್ವನ PA ಅಂತ ಬಂದಿತ್ತು. ಅದನ್ನು ಕಂಡು, ಇದು ಅಥರ್ವನ PA number ಅಂದರೆ ಈ ಮಳಿಗೆ ಅಥರ್ವಗೆ ಸೇರಬೇಕಾಗಿದ್ದೆ, ಒಮ್ಮೆ ಕೇಳಿಬಿಡೋಣ ಅಂತ ಅಥರ್ವನಿಗೆ ಡೈರೆಕ್ಟಾಗಿ ಕಾಲ್ ಮಾಡ್ದ ಅಲೋಕ್. ಕಾಲ್ ಪಿಕ್ ಮಾಡಿದ ಅಥರ್ವ, ಏನಪ್ಪ ಸಂಸಾರಸ್ಥ, ಈಗ ಈ ಗೆಳೆಯರ ನೆನಪಾಯ್ತೋ, ಹೇಗಿದೆ ದಾಂಪತ್ಯ ಜೀವನ ಅಂತ ರೇಗಿಸ್ದ ಅಥರ್ವ. ನಾನು ಇಲ್ಲಿ ಬಿಸಿಲಲ್ಲಿ ನಿಂತು ನಿಂಗೆ ಕಾಲ್ ಮಾಡಿದ್ರೆ ನೀನು ಯಾವುದ್ರ ಬಗ್ಗೆ ಮಾತಾಡ್ತಾ ಇದೀಯಾ ನೋಡು ಅಂತ ಹುಸಿ ಗದರಿದನು ಅಲೋಕ್. ನಕ್ಕ ಅಥರ್ವ, ಆಯಿತು ಮಾರಯ್ಯ, ಈಗ ಎಲ್ಲಿದೆಯಾ ಹೇಳು, ಆಫೀಸಲ್ಲಿರಬೇಕಾದ ಸಮಯದಲ್ಲಿ ಬಿಸಿಲಲ್ಲಿ ನಿಂತು ನನ್ನ ಹತ್ರ ಮಾತಾಡೋದಾದರೂ ಏನಿತ್ತು ಕೇಳ್ದ ಅಥರ್ವ.
ನೀನೀಗೆಲ್ಲಿದ್ಯಾ? ಆಫೀಸಲ್ಲಿದೆಯೋ ಅಥವಾ ಬೇರೆ ಎಲ್ಲಾದರೂ ಹೋಗ್ತಾ ಇದೆಯೋ ಅಂತ ಕೇಳ್ದ ಅಲೋಕ್ನ ಮಾತಿಗೆ, ಈಗ ನಾನು ಹೊಸದಾಗಿ ಒಂದು ಮಳಿಗೆನ ತಗೊಂಡಿದ್ದೀನಿ ಕಣೋ, ಅಲ್ಲಿಗೆ ಹೋಗ್ತಾ ಇದ್ದೆ ಅಂತ ಹೇಳಿದಾಗ, ಸರಿ ಬಾ ಅಂತ ಹೇಳಿ ಕಾಲ್ ಕಟ್ ಮಾಡ್ದ ಅಲೋಕ್. ಕಾಲ್ ಕಟ್ ಮಾಡಿ 10 ನಿಮಿಷಕ್ಕೆಲ್ಲ ಬಂದ ಅಥರ್ವ ಅಲ್ಲಿ ಅಲೋಕ್ನನ್ನ ನೋಡಿ ಆಶ್ಚರ್ಯಪಟ್ಟ. ನೀನೇನೋ ಗೆಳೆಯ ಇಲ್ಲಿ ಅಂತ ಕೇಳಿದ ಅಥರ್ವನ ಮಾತಿಗೆ, ಅದು ಹಾಗೆ ಸುಮ್ಮನೆ ಬಂದೆ ಅಂತ ಹೇಳ್ದ. ಸರಿ ಬಾ ಹೋಗೋಣ ಒಳಗಡೆ, ಬಿಸಿಲಲ್ಲಿ ನಿಂತು ನಿನ್ನ ತ್ವಚೆನ ಹಾಳು ಮಾಡ್ಕೋಬೇಡ ಅಂತ ತಮಾಷೆಯಾಗಿ ಹೇಳ್ಕೊಂಡೆ ಅವನನ್ನು ಕರ್ಕೊಂಡು ಹೋದ ಅಥರ್ವ. ಹಾಗಾದರೆ ಅಥರ್ವನ ಮಳಿಗೆಯನ್ನು ತನ್ನ ಫ್ರೆಂಡ್ಗೋಸ್ಕರ ಬಿಟ್ಕೊಡ್ತಾನ ಅಥರ್ವ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಹಾಗೆ ಹೊಸ ಕತೆಗೆ ಮರಿದೆ ನಿಮ್ಮ ಪ್ರೋತ್ಸಾಹ ಹೀಗೆ ಇರಲಿ ಅಂತ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.